ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogs welcome. ಸ್ನೇಹಿತರೆ, ನಮ್ಮ ಊರಲ್ಲಿ ನಮ್ಮ ಮನೆ ದೇವರಾದಂಥ ಲಕ್ಕಮ್ಮ ದೇವರು ಮತ್ತು ಕಾವಲಮ್ಮ ದೇವ್ರದ್ದು ಜಲ್ದಿ ಮಹೋತ್ಸವ ಇತ್ತು. ಅದ್ರ ಪ್ರಯುಕ್ತ ನಮ್ಮ ಮನೆ ದೇವರು ಆದಂಥ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆನ ಇಟ್ಕೊಂಡಿದ್ರು. ಶನಿವಾರ ಬಂದು ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮತ್ತು ಉಟ್ಕೂದ್ಲು ಇದೆಲ್ಲ ಇಟ್ಕೊಂಡಿದ್ರು. ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಅಲ್ಲಲ್ಲಿ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೆ ಫುಲ್ ಡೀಟೇಲಾಗಿ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಇದು ಬಂದು ನಮ್ಮ ಮಧುಗಿರಿ ತಾಲೂಕಲ್ಲಿ ಕತ್ತಿರಾಜನಹಳ್ಳಿ ಅಂತ ಬರುತ್ತೆ, ಅಲ್ಲಿರೋ ಅಂತ ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನ. ತುಂಬ ವೀಡಿಯೋಸಲ್ಲಿ ನಾನೆಲ್ಲ ತೋರಿಸಿದ್ದೀನಿ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಹಾಗೆ ಅನ್ನಸಂತರ್ಪಣೆ ಕೂಡ ಇತ್ತಲ್ವ, ತುಂಬ ಜನ ಬಂದಿದ್ದರು. ಎಲ್ಲರೂ ಕೂಡ ಈಗ ಊಟ ಮಾಡ್ತಾ ಇದ್ವಿ. ಹಾಗಾಗಿ ಕೆಲವೊಂದು ಅಲ್ಲಲ್ಲೇ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಮನೆ ದೇವ್ರದ್ದು ಕುಲ್ದವ್ರು ಯಾರೆಲ್ಲ ಇರ್ತಾರೆ ಅವರೆಲ್ಲ ಬಂದಿದ್ರು ಹೊರ್ಗಡೆಯಿಂದ ಎಲ್ಲ. ಹಾಗೆ ಪೂಜೆ ಎಲ್ಲ ಆಯಿತು. ದೇವ್ರಿಗೂ ಕೂಡ ಎಲ್ಲಿ ಪೂಜೆ ಮಾಡಿಸಿ ಅಭಿಷೇಕ ಎಲ್ಲ ಮಾಡಿದರು. ಹಾಗೆ ಪ್ರಸಾದ ಕೂಡ ಇತ್ತು. ಪೂಜೆ ಎಲ್ಲ ಆದಮೇಲೆ ಈಗ ಪ್ರಸಾದ ಕೊಡ್ತಾ ಇದ್ದಾರೆ. ನಾವು ಕೂಡ ಪ್ರಸಾದ ಎಲ್ಲ ತೊಗೊಂಡು ತಿಂತಾ ಇದ್ವಿ. ಹಾಗೆ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಎಲ್ಲ ಬಂದಿದ್ದಾರೆ ಅಂತ. ಪೂಜೆ ಎಲ್ಲ ಆಯಿತು. ಅದು ಅಷ್ಟೊಂದು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ. ನೆಕ್ಸ್ಟ್ ನೋಡಿ ಎಷ್ಟೊಂದು ಜನ ಎಲ್ಲ ಬಂದಿದ್ದಾರೆ ಅಂತ. ಇಲ್ಲೂ ಕೂಡ ಪ್ರಸಾದ ಎಲ್ಲ ತೊಗೊಂಡಿದ್ದೆಲ್ಲ ಆದಮೇಲೆ ಇವತ್ತು ಶನಿವಾರ ಇಲ್ಲಿ ನಮ್ಮ ಊರಲ್ಲಿ ರಂಗಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಇತ್ತು. ಇದೆಲ್ಲ ಮುಕ್ತಾಯ ಆಯಿತು. ನೆಕ್ಸ್ಟು ಭಾನುವಾರ ಇಲ್ಲ, ಮತ್ತು ಸೋಮವಾರ ಕೂಡ ಪೂಜೆ ಎಲ್ಲ ಇರುತ್ತೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಲಾಗೆಲ್ಲ ಶೇರ್ ಮಾಡ್ಕೊತೀನಿ, ಬನ್ನಿ.
ಏ ಫಸ್ಟ್ ಚೆನ್ನಾಗಿ ಹೊಡಿ.
ಇದು ಬಂದು ಕತ್ತಿರಾಜನ ಹಳ್ಳಿಲಿರೋದು ಶೆಟ್ಟೆನೂರು ಕುಲ್ದವ್ರದ್ದು ಮನೆ ದೇವರಿದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಅಭಿಷೇಕ ಎಲ್ಲ ಕೂಡ ಮಾಡಿದರು. ಹಾಗೆ ಪೂಜೆ ಕೂಡ ಆಯಿತು. ಮಹಾಮಂಗಳಾರತಿ ಎಲ್ಲ ಆದಮೇಲೆ ಪ್ರಸಾದ ಎಲ್ಲ ವಿತರಣೆ ಮಾಡ್ತಾಯಿದ್ರು. ಹಾಗೆ ತುಂಬ ಜನ ಬಂದಿದ್ದರು. ಹಾಗೆ ಚಿಕ್ಕ ಮಕ್ಳಿಗೆಲ್ಲ ಮುಡಿ ತಗ್ಸೋದು, ಉಟ್ಕೋದು ತೆಗೆಯೋದು, ಇದು ಕೂಡ ಎಲ್ಲನೂ ಫಂಕ್ಷನ್ ಎಲ್ಲ ಇಟ್ಕೊಂಡಿದ್ರು ಅವತ್ತು.
ದೇವ್ರ ಮ್ಯಾಗ್ಲದೊಂದು ದಾರ ಕೊಡಿ. ನೋಡಿ ಗಾಯ್ಸ್,
ಕಾಣುತ್ತೆ, ಮುಖ ಕಾಣುತ್ತೆ ಅಂತ.
ಹಾಗೆ ತುಂಬ ಚೆನ್ನಾಗಿ ದೇವಸ್ಥಾನ ಹತ್ರ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದರು. ಬಟ್ ನಾನು ತುಂಬ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆ ನಂದು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಪ್ರಸಾದ ಎಲ್ಲ ತಿಂದು ಹೊರಗಡೆ ಕೂತಿದ್ದೆ. ಮಗಳು ಮಲ್ಕೊಂಡಿದ್ಲು, ಹಾಗಾಗಿ ಅವಳನ್ನ ಮನೆ ಹತ್ರನೇ ಬಿಟ್ಟು ಬಂದಿದ್ದೆ. ಹಾಗೆ ಇದು ನೆಕ್ಸ್ಟ್ ಡೇ ಶ್ರೀರಾಮ ನವಮಿ ಹಬ್ಬ ಇತ್ತು ಅವತ್ತು. ಅಂದರೆ ಶನಿವಾರ ದೇವಸ್ಥಾನದಲ್ಲಿ ಪೂಜೆ ಇತ್ತು. ನೆಕ್ಸ್ಟ್ ಡೇ ಭಾನುವಾರ ಶ್ರೀರಾಮ ನವಮಿ ಹಬ್ಬ ಇತ್ತು. ಹಾಗಾಗಿ ಬೆಳಗ್ಗೆನೇ ಎದ್ಬಿಟ್ಟು ಸ್ವಲ್ಪ ಮನೆ ಕೆಲಸ ಎಲ್ಲ ಏನಿರುತ್ತೆ ಅದನ್ನೆಲ್ಲ, ಹಬ್ಬ ಅಲ್ವಾ ಅವತ್ತು ಕೂಡ ಎಲ್ಲ ಮುಗಿಸ್ಕೊಂಡು, ಹಾಗೆ ಇಲ್ಲಿ ಒಂದು ಸೈಡು ದೇವ್ರ ಪೂಜೆ ಎಲ್ಲನೂ ರೆಡಿ ಮಾಡಿದ್ವಿ. ಪೂಜೆ ಎಲ್ಲ ಆಯಿತು. ಹಾಗೆ ಹಬ್ಬದ ಅಡುಗೆ ಕೂಡ ಎಲ್ಲ ಮಾಡಿದ್ವಿ. ಹಾಗೆ ಎಡೆ ಎಲ್ಲ ಹಾಕ್ಬಿಟ್ಟಿಲ್ಲಿ, ಅಂದರೆ ಶರ್ಬತ್ ಅಂದರೆ ಪಾನಕ ಮತ್ತು ಹೆಸ್ರುಬೇಳೆ ಎಡೆನ ಹಾಕ್ತೀವಿ. ಪೂಜೆ ಎಲ್ಲ ಆಯಿತು ಮನೆಯಲ್ಲಿ. ಮನೇಲಿ ಪೂಜೆ ಎಲ್ಲ ಆದಮೇಲೆ ನಮ್ಮ ಹಿರಿಯರು ಏನಿರ್ತಾರಲ್ವ, ಅವರು ತೀರ್ಕೊಂಡಿರ್ತಾರಲ್ಲ, ಅವ್ರದ್ದು ಗುಡ್ಡೆಗಳಿರ್ತಾವಲ್ಲ, ಅಲ್ಲಿ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಬರಬೇಕು ಅವತ್ತು. ಹಾಗಾಗಿ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹಸ್ಬೆಂಡು, ನನ್ನ ಮಗಳು, ನಾನು, ಹಾಗೆ ನಮ್ಮ ಪ್ರತೀಕ, ಮೂವರು ಕೂಡ ಬಂದಿದ್ವಿ. ನಾಲ್ಕು ಜನನೂ ಬಂದು ಇಲ್ಲಿ ಎಲ್ಲ ಪೂಜೆ ಮಾಡ್ತಾಯಿದ್ವಿ. ತುಂಬಾ ಬಿಸಿಲಿತ್ತು. ಅಲ್ಲಲ್ಲೇ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ಇದು ಬಂದು ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವರ ತಾತ ಅವ್ರದ್ದು, ಮಲ್ಲೇಗೌಡ ಅಂತ ತಾತ ಅವ್ರ ನೇಮು. ತಾತದ್ದು, ಅಜ್ಜಿದು ಮತ್ತು ಅವರ ದೊಡ್ಡಪ್ಪದಿರು ಕೆಲವೊಬ್ಬರು ಎಲ್ಲ ಡೆತ್ ಆಗಿದ್ದಾರಲ್ಲ, ಅವ್ರದ್ದೆಲ್ಲ ಗುಡ್ಡೆಗಳೆಲ್ಲ ಇತ್ತಲ್ಲ, ಅದಕ್ಕೆಲ್ಲದಕ್ಕೂ ಕೂಡ ಅಷ್ಟೇ ಪೂಜೆ ಎಲ್ಲ ಮಾಡಿಬಿಟ್ಟು ಪಾನಕ ಮತ್ತು ಹೆಸ್ರುಬೇಳೆ ಮಾಡ್ಕೊಂಡು ಬಂದಿರ್ತೀವಿ ಮನೆಯಿಂದ. ಅದನ್ನೆಲ್ಲ ಎಡೆ ಹಾಕ್ಬಿಟ್ಟು ಯುಗಾದಿ ಹಬ್ಬದ ದಿನವೂ ಮಾಡ್ತಾರೆ, ಮತ್ತು ಶ್ರೀರಾಮನವಮಿ ಹಬ್ಬ ಇರುತ್ತಲ್ಲ, ಅವತ್ತು ಕೂಡ ಮಾಡ್ತಾರೆ. ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಈಗ ಹಸ್ಬೆಂಡ್ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಬಿಸಿಲು ಮಾತ್ರ ಸಖತ್ತು ಬಿಸಿಲಿತ್ತು. ಸೆಕೆ ನೀರಂತೂ ಸಖತ್ ಸೆಕೆ ಆಗ್ತಾಯಿತ್ತು. ಬೇಗನೆ ಬರೋಣ ಅಂತ ಅಂದ್ಕೊಂಡ್ವಿ, ಆದರೂ ಒಂದು 10 ಗಂಟೆ ಆಯಿತು ಅಡುಗೆ ಎಲ್ಲ ಮುಗಿಸಿ ಹೋಗೋ ಅಷ್ಟರಲ್ಲಿ. ತುಂಬಾ ಬಿಸಿಲಲ್ವ, ಈಗ ಬೇಸಿಗೆ ಬೇರೆ, ಹೊರಗಡೆ ಹೋಗೋದಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿಲಿರುತ್ತೆ. ಇಲ್ಲಿ ಪೂಜೆ ಎಲ್ಲ ಆಯ್ತಲ್ಲ, ಈಗ ಮುಗಿಸ್ಕೊಂಡು ಮನೆ ಹತ್ರ ಹೋಗ್ಬೇಕು. ನಾಳೆ ಸೋಮವಾರ, ಸೋಮವಾರ ಬಂದು ಬೆಳಗಿನ ಜಾವ ನಮ್ಮ ಮನೆ ದೇವ್ರದ್ದು ಜಲ್ದಿ ಕಾರ್ಯಕ್ರಮ ಇರುತ್ತೆ. ಅದ್ರದ್ದು ಕೂಡ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ಈಗ ಇಲ್ಲಿ ಪೂಜೆ ಎಲ್ಲ ಆಯ್ತಲ್ವ, ಪೂಜೆ ಎಲ್ಲ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ ಮನೆ ಕಡೆ. ಓಕೆ, ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಮ್ಮ ಮನೆ ದೇವರಾದಂಥ ಲಕ್ಕಮ್ಮ ದೇವ್ರದ್ದು ಜಲ್ದಿದು ವಿಡಿಯೋ ಹಾಕ್ತೀನಿ. ಮಿಸ್ ಮಾಡದೆ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. Thank you for watching. Thank you all.